बहुत बारिश के कारण बिजली पड़ गई है Mahtar mahal के ऊपर।
ಓಕೆ,
इसकी वजह से ऊपर का एक गुम्बज हमारी गाड़ी पर आके गिरा।
ಅಚ್ಚಾ.
तो हमारी गाड़ी
ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ. ಇವತ್ತು ನಾವು ಎಲ್ಲಿ ಬಂದೀವಿ ಅಂದ್ರೆ Mahtar mahal ಅಂತ. ಇದು ಬಿಜಾಪುರದ ಒಂದು ಐತಿಹಾಸಿಕ ಸ್ಥಳ ಆಗೈತಿ. ಅದರಿಂದ ನಿನ್ನೆ ಸಂಜೆ 6:30 ಗಂಟೆಗೆ ಬಹಳಷ್ಟು ಜೋರಾಗಿ ಬಿಜಾಪುರದಲ್ಲಿ ಮಳೆ ಬರ್ತಾ ಇತ್ತು. ಮಳೆ ಬಂದು ಗುಮ್ಮಟ, ಸಣ್ಣದೊಂದು ಗುಮ್ಮಟ ಕಾಣ್ತಾ ಇದೆಯಲ್ಲ, ಆ ಗುಮ್ಮಟನ್ನ ಸಿಡಿಲು ಬಡಿದಿರುವ ಒಂದು ರಭಸಕ್ಕೆ ಕೆಳಗೆ ಕಾರ್ ನಿಂತಿತ್ತು. ಕಾರ್ ಮೇಲೆ ಬಿದ್ದು ಕಾರ್ ಪೂರ್ತಿ ಡ್ಯಾಮೇಜ್ ಆಗಿದೆ. ಅದು ಸ್ಥಳೀಯ ಜನರು ಸಾಕಷ್ಟು ಜನ ಕೂಡಿದ್ದಾರೆ ಇಲ್ಲಿ. ಸೊ ಅವರನ್ನ ಕೇಳೋಣ, ಇದು ಯಾರ ಕಾರು, ಏನಾಗಿದೆ ಅಂತ. ಬನ್ನಿ ಸ್ನೇಹಿತರೆ ಕೇಳೋಣ. ಕಾರ್ ಎಷ್ಟೊಂದು ಡ್ಯಾಮೇಜ್ ಆಗಿದೆ ನೀವು ನೋಡ್ಬೋದು. ಇಲ್ಲಿ ತೋರಿಸ್ತೀನಿ ಬನ್ನಿ ನಿಮ್ಗೆ. ಒಂದ್ ನಿಮಿಷ, ಒಂದ್ ನಿಮಿಷ.
छोड़ने का क्या करने नहीं।
ಸಾರಿ ಬ್ರದರ್. ಬನ್ನಿ ಫ್ರೆಂಡ್ಸ್, ಈ ಒಂದು ಘಟನೆ ಬಗ್ಗೆ ಇವ್ರು ಏನ್ ಹೇಳ್ತಾರ ಅಂತ ಕೇಳೋಣ. ಆಕ್ಚುಲಿ ಕಾರ್ ಇವ್ರದೇ ಅಂತದ್ದು. ಇವ್ರು ಇರೋದು ಮಹಾರಾಷ್ಟ್ರದಾಗ. ನಮಸ್ತೆ ಸರ್, कहाँ से है सर आप?
नमस्ते, सोलापुर महाराष्ट्र से।
सोलापुर महाराष्ट्र। इधर कैसे आए थे सर?
ये हमारे नानी का गांव है, इधर आए थे हम।
अच्छा, ये कार आपका ही है क्या?
हाँ, ये कार हमारा ही है। ये
ನೋಡ್ಬೋದು ಫ್ರೆಂಡ್ಸ್, ಇದು ಕಾರ್ ಇವ್ರದೇ ಅಂತೆ. ಇದು ಒಂದು ಪ್ರಕೃತಿಯ ವಿಕೋಪಕ್ಕೆ ಇದು ಆಗಿ ಈ ರೀತಿ ಡ್ಯಾಮೇಜ್ ಆಗಿದೆ ಕಾರ್. ನೋಡ್ಬೋದು, ಪೂರ್ತಿ ಏನು ಉಳಿದಿಲ್ಲ ಕಾರಲ್ಲಿ. ಬೋಲೋ ಸರ್ ಅವ್ರು.
कल Vijayapur सिटी में बहुत बड़ा हादसा हो गया।
हाँ,
बहुत बारिश के कारण बिजली पड़ गई है Mahtar mahal के ऊपर।
ओके,
इसकी वजह से ऊपर का एक गुम्बज हमारी गाड़ी पर आके गिरा।
अच्छा
तो हमारी गाड़ी का पूरा नुकसान हो गया है।
अच्छा। अभी इसको इंश्योरेंस है क्या सर आपका?
इंश्योरेंस है, देखना है।
हाँ हाँ, तो आप इंश्योरेंस को क्लेम करें।
नहीं, अभी नहीं, अभी तो गाड़ी इधर ही है, देखना है अभी।
इधर ही है। अच्छा, आप इसको इसके बारे में ये करें ना ऊपर।
हाँ, ऊपर जांच करना है अभी।
हाँ ठीक है, ठीक है, ओके सर। आपका बहुत बड़ा नुकसान हो गया सर, पूरा गाड़ी, पूर्ति गाड़ी डैमेज हो गई, इसमें कुछ बचा नहीं अभी तो।
बहुत नुकसान हो गया, पूरी गाड़ी डैमेज हो गई है पूरी। क्या, हाँ, नहीं बचा है।
अभी इंश्योरेंस क्लेम करें तो इसका थोड़ा तो आपको ये मिलेगा, परिहार मिलेगा।
देखेंगे, इंश्योरेंस क्लेम करेंगे।
ओके ओके सर, अच्छा सर, माहिती देने के लिए धन्यवाद सर।
Thank you.
ಆಮೇಲೆ ಫ್ರೆಂಡ್ಸ್, ನೀವು ಮ್ಯಾಲ್ ನೋಡ್ಬೋದು, ಪೂರ್ತಿ ಡ್ಯಾಮೇಜ್ ಆಗಿ ಅದನ್ನ ಇನ್ನೂ ಕೂಡ ಅಲ್ಲಿ ಮ್ಯಾಲ್ ರಿಪೇರಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಒಳಗೆ ಕಾರ್ ನೋಡ್ರಿ ಯಾವ ರೀತಿ ಡ್ಯಾಮೇಜ್ ಆಗಿದೆ, ಏನು ಉಳಿದಿಲ್ಲ, ಸಂಪೂರ್ಣವಾಗಿ ಪೂರ್ತಿ ಹೋಗಿದೆ. ಇಲ್ಲಿ ಒಳಗೆ ನೋಡ್ಬೋದು ನೀವು, ಇಲ್ಲಿ ಸೀಟ್ ಕೂಡ ಎಲ್ಲ ಇದು ಆಗಿದೆ, ಪೂರ್ತಿ ಡ್ಯಾಮೇಜ್ ಆಗಿದೆ. ಆಮೇಲೆ ಫ್ರೆಂಡ್ಸ್, ಇಲ್ಲಿ ಸುಮಾರು 6:30 ಗಂಟೆಗೆ ಬಹಳಷ್ಟು ಮಳೆ ಮತ್ತು ಸಿಡಿಲು ಬಿದ್ದು ಇದೊಂದು ಈ ರೀತಿ ಆಗಿದೆ. ಅದ್ರ ಜೊತೆಗೆ ಇಲ್ಲಿ ಬಾಜು ಯಾರು ದೇವ್ರ ದಯದಿಂದ ಯಾರು ಒಳಗಡೆ ಇದ್ದಿದ್ದಿಲ್ಲ, ಕಾರ್ ಒಳಗಡೆ ಯಾರು ಕೂತಿದ್ದಿಲ್ಲ. ಸೊ ಅದೊಂದು ಇಲ್ಲಿ ಒಳ್ಳೇದಂತ ಅನ್ಕೋಬಹುದು. ಅದೇ ರೀತಿ ಅಕ್ಕಪಕ್ಕ ಜನರನ್ನು ನೋಡ್ತಾ ಇದ್ರಂತೆ. ಇಲ್ಲಿ ಸೈಡ್ ಬೈಕ್ ಇದ್ದು ಅಂತೂ ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಆದ್ರೂನು ಕೂಡ ಅದನ್ನ ಸೇವ್ ಮಾಡಿದ್ದಾರೆ. ಇಲ್ಲಿ ಯಾವ ಪ್ರಾಣಿ ಅದು ಏನೂ ಇಲ್ಲ, ಇದ್ದು ಅಂದ್ರೆ ಅವು ಕೂಡ ಜೀವಂತವಾಗಿ ಉಳಿತಿದ್ದಿದ್ದಿಲ್ಲ. ಯಾರು ಇದರ ಸನಿ ಬಂದಿಲ್ಲ, ಯಾಕಂದ್ರೆ ಬಹಳಷ್ಟು ಮಳೆ ಇತ್ತು. ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಎಲ್ಲಾ ಪ್ರಕೃತಿ ವಿಕೋಪದಿಂದ ಈ ರೀತಿ ಎಲ್ಲ ಡ್ಯಾಮೇಜ್ ಆಗಿದೆ. ಪ್ರಕೃತಿ ಮುಂದೆ ಯಾರು ಮನುಷ್ಯನಾಗ್ಲಿ ಯಾರು ಆಗ್ಲಿ ಏನು ಇದ್ರ ಮುಂದೆ ಏನು ಶೂನ್ಯನೇ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಮುಖಾಂತರ ನಿಮ್ ಮುಂದೆ ಬರ್ತಾ ಇರ್ತೀವಿ. ಅಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.